ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ Savikannada ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕವಾದಂಥ ಸ್ವಾಗತ. ಇಂದು ಸ್ನೇಹಿತರೆ, ಕುದಿಯುವಂಥ ಎಣ್ಣೆಗೆ ಕೈಯನ್ನಾಕಿ ಬೋಂಡವನ್ನು ತೆಗೆಯುವಂಥದ್ದು ಅಥವಾ ಹಪ್ಪಳವನ್ನು ಕುದಿಯುವಂಥ ಎಣ್ಣೆಗೆ ಕೈ ಹಾಕಿ ತೆಗೆಯುವಂಥ ಒಂದು ವಿಷಯದ ಹಿಂದಿರ್ತಕ್ಕಂಥ ಅಥವಾ ಘಟನೆ ಹಿಂದಿರ್ತಕ್ಕಂಥ ಒಂದು ಸತ್ಯವನ್ನು, ವೈಜ್ಞಾನಿಕ ಸತ್ಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತಿದ್ದೀವಿ. ನೋಡಿ ಸ್ನೇಹಿತರೆ, ಒಬ್ಬ ಚಮತ್ಕಾರವನ್ನು ಮಾಡುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ನೀವು ನೋಡ್ತಾ ಇರೋ ಹಾಗೆ ಕುದಿಯುತ್ತಿರುವಂಥ ಒಂದು ಎಣ್ಣೆಗೆ ಕೈ ಹಾಕಿ ಬೋಂಡವನ್ನು ತೆಗೆದು ಹಾಕ್ತಾ ಇರ್ತಾನೆ. ಹಾಗೆ ಹಪ್ಪಳವನ್ನು ಅದೇ ಒಂದು ಕುದಿಯುತ್ತಿರುವಂಥ ಎಣ್ಣೆಯಲ್ಲಿ ಕೈ ಇಟ್ಟು ತೆಗೆದು ಹಾಕ್ತಾನೆ. ಈ ಒಂದು ಘಟನೆಯಿಂದಿರುವಂಥ ಅಥವಾ ಈ ಒಂದು ಚಮತ್ಕಾರ ವಿಸ್ಮಯದಿಂದಿರುವಂಥ ಒಂದು ರಹಸ್ಯ ಅಂದರೆ, ಆ ಕುದಿಯುತ್ತಿರುವಂಥ ಎಣ್ಣೆಗೆ ಹೇಗೆ ಕೈ ಹಾಕ್ತಾನೆ ನೀವು ನೋಡ್ತಾ ಇರ್ತೀರಾ. ಕುದಿಯುತ್ತಿರುವಂಥ ಎಣ್ಣೆಗೆ ಕೈಯನ್ನು ಹಾಕಿ ಆ ಬೋಂಡವನ್ನು ತೆಗೆದು ಸಡನ್ನಾಗಿ ಹಾಕ್ತಾ ಇರ್ತಾರೆ. ಅದನ್ನು ನೋಡ್ತೀರಾ, ನಿಮಗೆ ಆಶ್ಚರ್ಯ ಆಗುತ್ತೆ. ಆಗ ಆ ವ್ಯಕ್ತಿಯನ್ನು ಕೇಳಿದರೆ, ಇದು ನನ್ನ ಮನೋಬಲದಿಂದ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಅದು ಸಾಧ್ಯವೇ? ಕುದಿಯುತ್ತಿರುವಂಥ ಎಣ್ಣೆ ಗೊತ್ತು, ನಮಗೂ ಗೊತ್ತು, ನಿಮಗೂ ಗೊತ್ತು, ಆ ಕುದಿಯುತ್ತಿರುವಂಥ ಎಣ್ಣೆ ಸುಡುತ್ತೆ ಅಂತ ಗೊತ್ತಿರುತ್ತೆ. ಆದರೆ ಅದ್ರ ಹಿಂದಿರ್ತಕ್ಕಂಥ ಒಂದು ವೈಜ್ಞಾನಿಕವಾದಂಥ ಟ್ರಿಕ್ಸ್ ಏನಂತ ಹೇಳೋದಾದರೆ, ಆ ಕುದಿಯುತ್ತಿರುವಂಥ ಎಣ್ಣೆಗೆ ನೋಡೋದಿಕ್ಕೆ ನಿಜವಾಗೂ ಪೂರ್ತಿಯಾಗದು ಎಣ್ಣೆ ಆಗಿರೋದಿಲ್ಲ. ಕೆಲವರು ಏನು ಮಾಡ್ತಾರೆ, ಆ ಎಣ್ಣೆಗೆ, ಪಾತ್ರೆಗೆ ಹಾಕಿರ್ತಕ್ಕಂಥ ಎಣ್ಣೆಗೆ ನಿಂಬೆ ಹಣ್ಣಿನ ರಸವನ್ನು ಹಾಕ್ತಾರೆ. ಸುಮಾರು ನಿಂಬೆ ಹಣ್ಣಿನ ರಸವನ್ನು ಹಾಕಿದಾಗ, ನಾವು ಶಾಖವನ್ನು ಕೊಟ್ಟಾಗ, ಆ ಬಾಂಡಲಿಯಲ್ಲಿರ್ತಕ್ಕಂಥ ಎಣ್ಣೆಗೆ ಶಾಖವನ್ನು ಕೊಟ್ಟಾಗ ಮೊದಲು ಈ ನಿಂಬೆ ರಸ ಕುದಿಯುತ್ತೆ. ಏಕೆಂದರೆ ನಿಂಬೆ ರಸದ ಕುದಿಬಿಂದು ಎಣ್ಣೆದಕ್ಕಿಂತ ಕಡಿಮೆ ಇರೋದ್ರಿಂದ ನಿಂಬೆ ರಸ ಮೊದಲು ಕುದಿಯುತ್ತೆ. ಆಗ ಆ ಸುಲಭವಾಗಿ ಆ ಕುದೀತಿರುವಂಥ ನಿಂಬೆ ರಸದಲ್ಲಿ ಬೇಗನೆ ನಾವು ಆ ಕುದೀತಿರೋ ಬೋಂಡವನ್ನು ಅಥವಾ ಅಥವಾ ಹಪ್ಪಳವನ್ನು ತೆಗಿಬೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ಆ ಎಣ್ಣೆಯನ್ನು ಕೈಗೆ ಸವರ್ಕೊಂಡಿರ್ತಾರೆ. ಎಣ್ಣೆಯನ್ನು ಕೈಗೆ ಸವರ್ಕೊಂಡು ನಾವು ಕೈ ಹಾಕಿದಾಗ ಆ ಎಣ್ಣೆ ಕುದಿಯುತ್ತಿರುವಂಥ ಎಣ್ಣೆ ಕೈ ಹಾಕಿದ್ರು ಕೂಡ ನಮ್ಮ ಕೈಯಲ್ಲಿ ಹಾಕಿರ್ತಕ್ಕಂಥ ಎಣ್ಣೆ ಇನ್ನೂ ತಣ್ಣಗಿರುತ್ತೆ. ನಾವು ಬೇಗನೆ ಅದರೊಳಕ್ಕೆ ಹಾಕಿ ತೆಗೆದಾಗ ಏನಾಗುತ್ತೆ, ಆ ನಮ್ಮ ಕೈಯಲ್ಲಿರ್ತಕ್ಕಂಥ ಎಣ್ಣೆ ಶಾಖವನ್ನು ಹೀರಿಕೊಳ್ಳೋದ್ರೊಳಗಾಗಿ ನಾವು ಆ ಇದರಿಂದ ಬೋಂಡವನ್ನು ತೆಗೆದುಹಾಕ್ಬಿಡ್ತೀವಿ. ಇದೇ ಆ ಒಂದು ವಿಸ್ಮಯ ಅಥವಾ ಚಮತ್ಕಾರದ ಹಿಂದಿರುವಂಥ ರಹಸ್ಯ ಅಂತ ಹೇಳ್ಬೋದು.
ಆತ್ಮೀಯರೇ, ಇವುಗಳನ್ನು ಈ ರೀತಿಯ ಪ್ರಯೋಗಗಳನ್ನು ನಾವು ಯಾವುದೇ ಪರಿಣಿತಿ ಇಲ್ಲದೆ ಹಾಗೆಯೇ ಒಮ್ಮೆಲೆ ಪ್ರಯತ್ನ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿಯಾದಂಥ ಪ್ರಯೋಗಗಳನ್ನು ನೀವು ಮಾಡೋದಾದರೆ ನುರಿತವಾದಂಥ ಪರಿಣಿತರ ಒಂದು ಜೊತೆ ನೀವು ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಆಗ ಮಾತ್ರ ಇಂಥವುಗಳನ್ನು ಮಾಡ್ಬೋದು. ಆದರೆ ಈ ಒಂದು ವಿಡಿಯೋದ ಹಿಂದಿರುವಂಥ ಒಂದು ಕಳಕಳಿ ಅಂದರೆ ಎಲ್ಲರಲ್ಲೂ ಕೂಡ ವೈಜ್ಞಾನಿಕ ವಿಚಾರಶೀಲತೆ, ಚಿಂತನಾಶೀಲತೆ, ವೈಚಾರಿಕತೆಯನ್ನು ಬೆಳೆಸಬೇಕು ಅನ್ನೋದು ಈ ವಿಡಿಯೋದಿಂದ ಇರುವಂಥ ಕಳಕಳಿ ಅಂತ ಹೇಳ್ತೇನೆ. ಈ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.